ಈ ದಿನ ನಮ್ಮ ಜಗತ್ತಿನಾದ್ಯಂತ ವಿಘ್ನೇಶ್ವರನ ಒಂದು ಹಬ್ಬವನ್ನು ಎಲ್ಲರೂ ವಿಜೃಂಭಣೆಯಿಂದ ಮಾಡ್ತಿದ್ದಾರೆ. ಈ ಒಂದು ವಿಶೇಷದ ಹಬ್ಬದ ಪ್ರಯುಕ್ತ ನಾವು ದೇವರ ದರ್ಶನ ಮಾಡೋದಕ್ಕೋಸ್ಕರ ಬಂದಿದ್ವಿ. ನಾಳೆ ಊರಲ್ಲಿ ಇಲ್ಲದೇ ಇರೋ ಪ್ರಯುಕ್ತ ನಾಳೆ ನಡೀತಿರ್ತಕ್ಕಂತಹ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಶುಭವಾಗಲಿ. ಆ ವಿಘ್ನ ವಿನಾಯಕ ಎಲ್ಲ ಸುಖ ಸಂಪತ್ತನ್ನ, ನೆಮ್ಮದಿಯನ್ನ ಕೊಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ದೇವಾಲಯದ ಬಗ್ಗೆ ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ? ಯಾಕಂದ್ರೆ
ದೇವಾಲಯದ ಬಗ್ಗೆ ಈಗಾಗಲೇ ನಾವು ಹೇಳಿದ್ವಿ, ಇದು ನೋಡಿ, ಇದೆಲ್ಲ ಕೆಲಸ ಆಗ್ಬೇಕಾಗಿತ್ತು, ಆಗ್ಲಿಲ್ಲ. ಇದನ್ನೆಲ್ಲ ಸ್ವಲ್ಪ ಪೇವರ್ಸ್ ಹಾಕಿ ಒಂದು ಚೆನ್ನಾಗಿ ಮಾಡಿಸ್ಬೇಕು ಅನ್ನೋದು ಆಸೆ ಇದೆ. ಅದಲ್ಲದೆ ನಮ್ಮ ಮಂಜಣ್ಣವರು ಇಲ್ಲಿ ಒಂದು ಶೌಚಾಲಯ ಅವ್ರು ಬೇಕಂತ ಹೇಳಿದ್ದಾರೆ ಮಠದ ಹತ್ರ. ಅದನ್ನು ಕೂಡ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಮುಂದಿನ ದಿವಸದಲ್ಲಿ ಅವೆಲ್ಲ ಕೆಲಸಗಳು ಮಾಡಿಸ್ಕೊಡ್ತೀನಿ.
ನಾಳೆ ಬ್ರಹ್ಮರಥೋತ್ಸವ ಇದೆ. ಬಹಳ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾರೆ. ಸಾಕಷ್ಟು ಸೌಲಭ್ಯಗಳನ್ನು ಕಲ್ಪಿಸಿದ್ದಾರೆ. ಅದ್ರ ಬಗ್ಗೆ ಭಕ್ತಾದಿಗಳಿಗೆ ಹೇಳ್ಬೇಕಂದ್ರೆ?
ಹೌದು. ಇದು ಇಲ್ಲೇನು ಹಣಕಾಸಿನ ತೊಂದರೆ ಏನಿಲ್ಲ. ಎಲ್ಲಾ ಸೌಲಭ್ಯಗಳು ಮಾಡ್ಲಿಕ್ಕೆ ಸರ್ಕಾರ ಸಿದ್ಧ ಇದೆ. ಇದರಲ್ಲಿ ಹಣ ಕೂಡ ಸಾಕಷ್ಟು ಇರೋದ್ರಿಂದ ಆ ಸೌಲಭ್ಯಗಳನ್ನ ಏರ್ಪಾಡು ಮಾಡೋದಕ್ಕೆ ಏನೂ ಸಮಸ್ಯೆ ಇಲ್ಲ. ನಾ ಬಹಳ ಮುಖ್ಯವಾಗಿ ಇಲ್ಲಿ ಕೆಲವೊಂದು ಕಾರ್ಯಕ್ರಮಗಳು ಆಗ್ಬೇಕಾಗಿದೆ. ಆ ಒಂದು ಮುಜರಾಯಿ ಮಂತ್ರಿಗಳ ಹತ್ರ ಬೇರೆ ಏನಾರು ಅವಶ್ಯಕತೆ ಇದ್ರೆ ನಮ್ಮ ಗಮನಕ್ಕೆ ತಂದ್ರೆ ಖಂಡಿತ ಅವನ್ನೆಲ್ಲ ನೆರವೇರಿಸ್ಕೊಡೋದಕ್ಕೆ ನಿಷ್ಠೆಯಿಂದ ಪ್ರಯತ್ನ ಮಾಡ್ತೀನಿ.
ಭಕ್ತಾದಿಗಳಿಗೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಕುರುಡುಮಲೆ ಬಗ್ಗೆ ಒಂದು ಮಾತು ಹೇಳಿ.
ಕುರುಡುಮಲೆ ಇದು ಅನಾದಿ ಕಾಲದಿಂದ ಒಂದು ಇತಿಹಾಸನೇ ಇಲ್ಲದೆ ಇರೋದು. ಅಂದ್ರೆ ಈ ದೇವಾನು ದೇವತೆಗಳೇ ಈ ಒಂದು ದೇವಸ್ಥಾನನ ಕಟ್ಟಿದ್ರು ಅನ್ನೋದು ಪ್ರತೀತಿ. ಪ್ರತಿಯೊಬ್ಬರು ಇಲ್ಲಿ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಯಾವುದೇ ವಿಘ್ನಗಳು ಬರ್ದೇ ಇರ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಮುಂದುವರಿಯುವಂಥದ್ದು ಎಲ್ಲ ಜನಪ್ರತೀತಿ. ಅದೇ ರೀತಿ ನಮ್ಮ ಹಿರಿಯರು ಸನ್ಮಾನ್ಯ ದೇವೇಗೌಡರು ಕೂಡ ಇಲ್ಲಿ ಅಪಾರವಾದಂತ ಭಕ್ತಿ ಇಟ್ಕೊಂಡು ಕಾಲ ಕಾಲಕ್ಕೆ ಅವರು ಕುಟುಂಬದವ್ರು ಬಂದು ಪೂಜೆ ಸಲ್ಲಿಸ್ಕೊಂಡು ಹೋಗ್ತಿರೋದು ಸಹ ನೀವು ನೋಡಿದಿರಿ. ಹಾಗಾಗಿ ಈ ಒಂದು ದೇವಸ್ಥಾನಕ್ಕೆ ವಿಶೇಷವಾದಂತ ಒಂದು ಭಕ್ತರಿರುವಂತದ್ದು ಅದು ಸತ್ಯ.
ಇದು ಐತಿಹಾಸಿಕ ದೇವಾಲಯ ಹೌದು, ದಕ್ಷಿಣ ಭಾರತದ ಪ್ರಖ್ಯಾತ ದೇವಸ್ಥಾನ. ಇಲ್ಲಿ ಪ್ರವಾಸಿಗರಿಗೆ ಮತ್ತಷ್ಟು ಸೌಲಭ್ಯಗಳ ಅವಶ್ಯಕತೆ ಇದೆ.
ಅಲ್ಲ, ಏನ್ ಸೌಲಭ್ಯ ಬೇಕಂತ ಹೇಳಿದ್ರೆ ಅದನ್ನ ನಾವು ಸರ್ಕಾರದ ಮಟ್ಟದಲ್ಲೂ ಅದ್ರ ಬಗ್ಗೆ ಚರ್ಚೆ ಮಾಡಿ ಒದಗಿಸೋ ಪ್ರಯತ್ನ ಮಾಡ್ತೀವಿ. ಅದು ಇಲ್ಲಿ ಸಹ ಇದು ಹಣ, ಸಾಕಷ್ಟು ಹಣ ಇರೋದ್ರಿಂದ ಇಲ್ಲಿ ಇವತ್ತು ಮೊದಲಾದ್ರೆ ಎಲ್ಲ ಮುಜರಾಯಿ ಅಕೌಂಟ್ಗೆ ಹೋಗ್ತಿತ್ತು. ಈಗ ಆ ದೇವಸ್ಥಾನದಲ್ಲಿ ಏನು ಇವತ್ತು ಹುಂಡಿ ಹಣ ಆಗ್ತದೆ, ಆ ಅಕೌಂಟಲ್ಲೇ ಇರೋದ್ರಿಂದ ಏನ್ ಸೌಲಭ್ಯಗಳು ಬೇಕೋ ನಮ್ಮ ಮಂಜಣ್ಣವರು ಅಧ್ಯಕ್ಷರಾಗಿದ್ದಾರೆ. ಮುಂದಿನ ದಿವಸದಲ್ಲಿ ಅವರು ಇಲ್ಲಿರೋ ಹಣದಿಂದಲೂ ಸಹ ಮಾಡ್ಬೋದು. ಇನ್ನು ವಿಶೇಷವಾಗಿ ಸರ್ಕಾರದಿಂದ ಏನಾದ್ರು ಅನುದಾನ ಬೇಕಿದ್ರೆ ನಮ್ಮ ಗಮನಕ್ಕೆ ತಂದ್ರೆ ನಮ್ಮ ಮುಜರಾಯಿ ಮಂತ್ರಿಯವರು ಬಹಳ ಸಜ್ಜನರಿದ್ದಾರೆ. ಅವ್ರ ಮುಖಾಂತರ ಎಲ್ಲ ಕೆಲಸ ಸೌಲಭ್ಯಗಳು ಕೊಡಿಸುವಂತ ಪ್ರಯತ್ನ ಖಂಡಿತ ಮಾಡ್ತಾರೆ.